ಇವತ್ತು ಒಂದು ಒಳ್ಳೆ ದಿನ, ಯಾಕೆಂದರೆ ಇವತ್ತು ಸಂಕಷ್ಟಿ ಮಹಾಗಣಪತಿ ವ್ರತ. ನಾನು ಮತ್ತು ನನ್ನ ತಂಗಿ ಇವತ್ತು ವ್ರತನ ಮಾಡ್ತಿದ್ದೇವೆ. ಅಷ್ಟೇ ಅಲ್ಲದೆ ನಾನು, ಅಮ್ಮ, ನನ್ನ ತಂಗಿ ಹೊರಟಿದ್ದೇವೆ ಶರವು ಮಹಾಗಣಪತಿ ದೇವಸ್ಥಾನಕ್ಕೆ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ನಾವು ಆಟೋ ಇಟ್ಕೊಂಡು ಬಂದಿದ್ದು. ಅಷ್ಟೇ ಅಲ್ಲದೆ ಇಲ್ಲಿ ಒಳಗಡೆ ಹೋಗುವಾಗಲೇ ಬ್ಲಾಕ್ ಆಗಿತ್ತು, ವೆಹಿಕಲ್ ಎಲ್ಲ ಅಲ್ಲಲ್ಲೇ ನಿಂತಿತ್ತು. ಇನ್ನೇನು ಒಳಗಡೆ ತುಂಬ ರಶ್ ಇರ್ಬೋದು ಅಂತ ಅಂದ್ಕೊಂಡಿದ್ದೇನೋ ಹೌದು, ಆದರೆ ಯಾವಾಗಲೂ ಸಂಕಷ್ಟಿ ವ್ರತ ಇರುವ ದಿನ ಇಲ್ಲಿ ಯಾವಾಗಲೂ ರಶ್ ಇರುತ್ತೆ. ಆದರೆ ಒಳಗಡೆ ಅಷ್ಟೇನು ರಶ್ ಇರಲಿಲ್ಲ, ಯಾಕೆಂದರೆ ಅದಕ್ಕೆ ಕರೆಕ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದು, ಯಾರ್ಯಾರು ಎಲ್ಲಿಂದೆಲ್ಲ ಒಳಗಡೆ ಹೋಗಬೇಕು ಅನ್ನೋದಕ್ಕೆ. ಸೊ ನಾವು ದೇವರ ದರ್ಶನ ಮಾಡಿ ಒಳ್ಳೆ ರೀತಿಯಲ್ಲಿ ವಾಪಸ್ ಮನೆಗೆ ಬಂದ್ವಿ.
Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ನೋಡಿ, ಇದನ್ನ ನಾನು ಸಂಜೀವ್ ಶೆಟ್ಟಿಯಲ್ಲಿ ತಗೊಂಡಂತಹ ಸೀರೆ ವಿಡಿಯೋ ಮಾಡಿದ್ದೆ ಲಾಸ್ಟ್ ಟೈಮ್. ಅದರಲ್ಲಿ ನಾನು ಈ ಸೀರೆನ ನಿಮಗೆ ತೋರಿಸಿದ್ದೆ ಕೂಡ. ಸೊ ಅದಕ್ಕೆ ನಾನು ಇವತ್ತು ಮೆರೂನ್ ಬ್ಲೌಸ್ ಹಾಕಿ ಇವತ್ತು ಅದನ್ನ ವೇರ್ ಕೂಡ ಮಾಡಿದ್ದೇನೆ. ಇವತ್ತು ಒಳ್ಳೆ ದಿವಸ, ಮಂಗಳವಾರ ಸಂಕಷ್ಟಿ ಮಹಾಗಣಪತಿ ವ್ರತ ಇವತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದದ್ದು, ಅದಕ್ಕೆ ಈ ಸೀರೆನ ಉಟ್ಟಿದ್ದೇನೆ. ಅಷ್ಟರಲ್ಲಿ ಹೇಗೂ ಸೀರೆ ಹಾಕಿದ್ದೇನಲ್ಲ, ಅದಕ್ಕೆ ವಿಡಿಯೋ ಮಾಡುವ ಅಂತ ಅಂದ್ಕೊಂಡೆ. ಸೊ ನನ್ನ ಈ ವಿಡಿಯೋ ಬರೋ ಮುಂಚೆ, ಅಂದ್ರೆ ಇದು ಕೂಡ 100 ರುಪೀಸಿಗೆ ನಾನು ತಗೊಂಡಿರುವಂತ ಮೆಟೀರಿಯಲ್, ಅದು ಕೂಡ ಪರಾಗಿಂದ. ಸೊ ಲಾಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದರ ನೆಕ್ಸ್ಟ್ ಈ ವಿಡಿಯೋನ ಕೂಡ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಡಿಲೇ ಆಯಿತು. ನೋಡಿ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು 100 ರುಪೀಸಿಗೆ ತಗೊಂಡಿರುವಂತ ಮೆಟೀರಿಯಲ್ಗಳ ಒಂದು ವಿಡಿಯೋ ಮಾಡಿದ್ದೆ. ಸೊ ನೀವು ನೋಡಿದ್ದೀರಾ. ಮತ್ತೆ ಇಷ್ಟೊಂದು ಮೆಟೀರಿಯಲ್ಗಳಿವೆ. ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಲ್ಲ. ಅದರ ನೆಕ್ಸ್ಟ್ ಹೋಗಿ ನಾವು ಪರ್ಚೇಸ್ ಮಾಡಿರುವಂತ ಮೆಟೀರಿಯಲ್ ಇದು ಕೂಡ 100 ರುಪೀಸಿಗೆ ಬೈ ಮಾಡಿರುವಂತ ಮೆಟೀರಿಯಲ್. ಅದರಲ್ಲಿ ಕೆಲವೊಂದು ಮೀಟರ್ಗೆ 50 ರುಪೀಸ್ ಅಲ್ಲಿ ಸೇಲ್ ಮಾಡ್ತಿದ್ರು. ಸೊ ಅದನ್ನ ಕೂಡ ಇಟ್ಕೊಂಡು ಬಂದಿದ್ದೇನೆ. ಸೊ ಇದನ್ನ ನಿಮ್ಗೆ ತೋರಿಸ್ಬೇಕು ಅಂತ. ಯಾರಾದ್ರೂ ಸ್ಟಿಚಿಂಗ್ ಕಲಿಯುವವರಿದ್ರೆ ಅವರಿಗೆ ಇದೊಂದು ಒಳ್ಳೆ ಆಫರ್ ಅಂತ ಹೇಳಕ್ ಇಷ್ಟಪಡ್ತೇನೆ. ಮಂಗಳೂರಲ್ಲಿ ಇರುವವರಾದ್ರೆ ನೀವು ಹೋಗಿ ಪರಾಗಿಗೆ ವಿಸಿಟ್ ಮಾಡಿ, ಅಲ್ಲಿ ನಿಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ಬೇಕಾದದ್ದು ಮೆಟೀರಿಯಲ್ ಎಲ್ಲ ಸಿಗ್ತದೆ ಕಡಿಮೆ ರೇಟಲ್ಲಿ, ನೀವು ತಗೋಬಹುದು. ಹಾಗಾದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ನೋಡಿ, ಇಷ್ಟೊಂದು ಮೆಟೀರಿಯಲ್ಗಳಿವೆ. ಬನ್ನಿ, ನಾನು ಒಂದೊಂದನ್ನೇ ನಿಮ್ಗೆ ತೋರಿಸ್ತೇನೆ. ಸೊ ಫಸ್ಟ್ ನಾನು ಇದು ಬ್ಲ್ಯಾಕ್ ಕಲರ್ ಒಂದು ಮೆಟೀರಿಯಲ್ನ ನಾನು ತಗೊಂಡು ಬಂದಿದ್ದೇನೆ, ಅದನ್ನು ತೋರಿಸ್ತೇನೆ. ಇದನ್ನ ಮೀಟರಿಗೆ 50 ರುಪೀಸ್ ಅಲ್ಲಿ ಸೇಲ್ ಮಾಡ್ತಿದ್ರು. ಸೊ ಹಾಗಾಗಿ ಇಟ್ಕೊಂಡು ಬಂದಿರುವಂತ ಮೆಟೀರಿಯಲ್ ಇದು. ಮೀಟರಿಗೆ 50 ರುಪೀಸ್. ಇದರಲ್ಲಿ 6 ಮೀಟರ್ ಇದೆ. ಸೊ 300 ರುಪೀಸ್ ಕೊಟ್ಟು ಇದನ್ನ ತಗೊಂಡು ಬಂದದ್ದು. ಇದು ಪ್ರಿಂಟೆಡ್, ಒಂಥರ ಜಾರ್ಜೆಟ್ ತರ ಇದೆ. ಆದ್ರೆ ನೋಡಿ, ಈ ತರ ನೋಡಿ, ಈ ತರ ನೆರಿಗೆ ನೆರಿಗೆ ಟೈಪ್ ಇದೆ. ಇದು ಮಕ್ಕಳಿಗೆ ಫ್ರಾಕ್ ಹೊಲಿಸುವ ಅಂತ ನಾನು ಇಟ್ಕೊಂಡು ಬಂದಿರುವಂತ ಮೆಟೀರಿಯಲ್. ಇದರಲ್ಲಿ ಸೇಮ್ ನನ್ನ ಕಸ್ಟಮರ್ ಕೂಡ ಇಟ್ಕೊಂಡು ಬಂದಿದ್ದಾರೆ, ಅವರೇ ಹೇಳಿದ್ದು. ಸೊ ಹಾಗಾಗಿ ನಾನು ಹೋಗಿ ಇದನ್ನ ತಂದದ್ದು. ಅವರು ತಂದಿರುವುದನ್ನು ತೋರಿಸ್ತೇನೆ. ಅವರು ಅದರಲ್ಲಿ ತುಂಬಾ ಕಲರ್ಸ್ ಇಟ್ಕೊಂಡು ಬಂದಿದ್ದಾರೆ, ಯಾಕೆಂದ್ರೆ ಅವರಿಗೆ ಸಹ ಮಕ್ಕಳಿಗೆ ಸ್ಟಿಚ್ ಮಾಡುವಂತ ತಂದದ್ದು. ನೋಡಿ, ಒಂದು ಇದು ಕಲರ್ ಅವರು ತಗೊಂಡು ಬಂದಿದ್ದು. ಇನ್ನೊಂದು ಇದು ಸೇಮ್ ನಾನು ತಗೊಂಡಂತದ್ದೇ ಅವ್ರು ತಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಇದು ಗ್ರೇ ಕಲರ್. ಇದ್ರಲ್ಲಿ ಉಂಟಲ್ಲ ಫ್ರಾಕ್ ಎಲ್ಲ ಸ್ಟಿಚ್ ಮಾಡ್ಲಿಕ್ಕೆ ಒಳ್ಳೇದು, ಇಲ್ಲಾದ್ರೆ ಲೆಹೆಂಗಾ ಹಾಕುದಾದ್ರೆ ಲೆಹೆಂಗಾ ಕೂಡ ಸ್ಟಿಚ್ ಮಾಡ್ಬೋದು. ನೋಡಿ, ಇದು ಈ ತರ ಇದೆ, ನೆರಿಗೆ ನೆರಿಗೆ ತರ ಚೆನ್ನಾಗಿದೆ. ಸೊ ಅಷ್ಟೇ. ಇನ್ನು ನಾನು ತಗೊಂಡಿರುವಂತ ಇನ್ನೊಂದು, ನಾನು ನನ್ನ ಅಕ್ಕನ ಮಗಳಿಗೆ ಸ್ಕರ್ಟ್ ಹೊಲಿಸ್ಲಿಕ್ಕೆ ಅಂತ ಒಂದು ಮೆಟೀರಿಯಲ್ ತಗೊಂಡಿದ್ದೇನೆ. ಅದು ಕೂಡ ನಾನು ಮೀಟರ್ಗೆ 50 ರುಪೀಸ್ ಅಲ್ಲಿ ತಗೊಂಡದ್ದು. ಅದು ತೋರಿಸ್ತೇನೆ, ಯಾಕೆಂದ್ರೆ ಅದನ್ನ ನಾನು ಬೇಗ ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಸೊ ಸ್ಟಿಚ್ ಆದ ನಂತರ ಕೂಡ ನಾನು ನಿಮ್ಗೆ ತೋರಿಸ್ತೇನೆ. ಇದನ್ನ ನಾನು ಲೆಹೆಂಗಾ ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಇದು 50 ರುಪೀಸ್ಗೆ ನಾನು ತಗೊಂಡದ್ದು, ಮೀಟರ್ಗೆ 50 ರುಪೀಸ್. ಇದರಲ್ಲಿ 8 ಮೀಟರ್ ಇದೆ, ನೀವು ನೋಡ್ಬೋದು. ನೋಡಿ, 8 ಮೀಟರ್ ಇದೆ, 7 ಮೀಟರ್ 75 ಸೆಂಟಿಮೀಟರ್ ಇದೆ. ಸೊ ಇಷ್ಟೇ ಇದ್ದದ್ದು ಟಾಕೆಯಲ್ಲಿ. ಸೊ ಅದು ಫುಲ್ ನಾನೇ ತಗೊಂಡದ್ದು. 400 ರುಪೀಸ್ ಆಗಿದೆ ನನಗೆ ಇಷ್ಟಕ್ಕೆ. ನಾನು ಇದನ್ನ ಸ್ಟಿಚ್ ಮಾಡಿದ ನಂತರ ಈ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೇನೆ, ನೋಡಿ. ಇದು ಉಂಟಲ್ಲ ಮೆಟೀರಿಯಲ್, ಸ್ವಲ್ಪ ಬ್ರೊಕೆಟ್ ತರ ಇದೆ. ನಿಮ್ಗೆ ಸ್ಟಿಚ್ ಮಾಡಿದ ನಂತರ ಇದು ಒಳ್ಳೆ ಕಾಣಿಸುತ್ತೆ. ಮತ್ತೆ ಕಲರ್ ಇದು ರೇರ್ ಸಿಗುದಿಲ್ಲ, ಪರ್ಪಲ್ ಕಲರ್. ಹಾಗಾಗಿ ನಾನು ಪರ್ಪಲ್ ಕಲರ್ ತಗೊಂಡದ್ದು. ಇದರಲ್ಲಿ ನಾನು ಟಾಪ್ ಹೊಲಿಸ್ಬೇಕು ಅಂತ ಒಂದು ಮೆಟೀರಿಯಲ್ ತಗೊಂಡಿದ್ದೇನೆ, ಅದು ಗ್ರೀನ್ ಕಲರ್. ಇನ್ನೊಂದು ಹೇಳ್ತೇನೆ ನೋಡಿ, ಇದು ಗ್ರೀನ್ ಕಲರ್ ಅಲ್ಲಿ ನಾನು ತಗೊಂಡದ್ದು. ಇದು ಟಾಪಿಗೋಸ್ಕರ ನಾನು ತಗೊಂಡಂತದ್ದು. 2 ಮೀಟರ್ 100 ರುಪೀಸ್ 2 ಮೀಟರಿಗೆ. ಇದೇ ತರ ನನಗೆ ಸೇಮ್ ಪೀಸ್ ಉಂಟಲ್ಲ, ಮೊನ್ನೆ ವರಮಹಾಲಕ್ಷ್ಮಿ ದಿನ ಸಿಕ್ಕಿದೆ ನೋಡಿ ಬ್ಲೌಸ್ ಪೀಸ್. ಸೊ ಇದೇ ತರ ಇದೆ ಸೇಮ್. ಇದು ನನಗೆ ವರಮಹಾಲಕ್ಷ್ಮಿಗೆ ಸಿಕ್ಕಿದ್ದು ಬ್ಲೌಸ್ ಪೀಸ್. ಸೊ ಇದು ನಾನು ತಗೊಂಡಂತದ್ದು. ಅವರು ಬಾಗಿನ ಕೊಡ್ತಾರಲ್ಲ, ಅದರಲ್ಲಿ ಕೊಟ್ಟಿರುವಂತ ಬ್ಲೌಸ್ ಪೀಸ್. ಸೊ ನೆಕ್ಸ್ಟ್ ಬಂದು ಇದು ಸಿಕ್ಕೊಂಡಿದೆ. ಇದು ನೋಡಿ, ಒಂದು ವೈನ್ ಕಲರ್ ಅಲ್ಲಿ ಇದೆ. ಸೊ ಇದರಲ್ಲಿ ಒಂದು ಎಂಬ್ರಾಯ್ಡರಿಂಗ್ ವರ್ಕ್ ತರ ಇದೆ, ನೀವು ನೋಡ್ಬೋದು ಹತ್ರದಲ್ಲಿ ನೋಡಿ, ಒಂಥರ ಸೀಕ್ವೆನ್ಸ್ ವರ್ಕ್, ಎಂಬ್ರಾಯ್ಡರಿಂಗ್ ಮಿಕ್ಸ್ ಆಗಿ ಸೀಕ್ವೆನ್ಸ್ ವರ್ಕ್ ಕೂಡ ಇದೆ. ಇದು ಕೂಡ 100 ರುಪೀಸಿಗೆ ಸೇಲ್ ಮಾಡ್ತಿದ್ರು. ಇದಕ್ಕೆ ಇದರಲ್ಲಿ 1.5 ಮೀಟರ್ ಇದೆ. ನಾನು 1.5 ಸಣ್ಣದಾಗ್ಬೋದು ಅಂತ 2 ಪೀಸ್ನ ಇಟ್ಕೊಂಡು ಬಂದಿದ್ದೇನೆ. ಇದಕ್ಕೆ 100 ರುಪೀಸ್, ಇದಕ್ಕೆ 100 ರುಪೀಸ್. ಸೊ 2 ಪೀಸ್ನ ಇಟ್ಕೊಂಡು ಬಂದಿದ್ದೇನೆ.
ಇದೇ ತರ ಇನ್ನೊಂದು ಕಲರ್ ಕೂಡ ಇಟ್ಕೊಂಡು ಬಂದಿದ್ದೇನೆ. ಯಾಕೆಂದ್ರೆ ಇದರಲ್ಲಿ ಉಂಟಲ್ಲ ಒಂದೆರಡು ಕಲರ್ ಇತ್ತು. ಸೊ ಒಂದು ಗ್ರೀನ್ ಇತ್ತು, bottle green. So bottle green ನಾನು ಇದನ್ನ ತಗೊಂಡಿರೋದ್ರಿಂದ ನಾನು ಈ ಕಲರ್ನ ಸ್ಕಿಪ್ ಮಾಡಿದೆ, ಬೇಡ ಅಂತ. ಸೊ ಹಾಗಾಗಿ ಇದು ಕಲರ್ ಸ್ವಲ್ಪ ರೇರ್ ಅಂತ ಅನಿಸ್ತು, ಈ ಕಲರ್ನ ತಗೊಂಡು ಬಂದಿದ್ದು. ಇದು ಕೂಡ ಅಷ್ಟೇ, ಇದರಲ್ಲಿ ಕೂಡ ಇರೋದು 1.5 ಮೀಟರ್. ಸೊ ಎರಡು ಪೀಸ್ನ ಇಟ್ಕೊಂಡು ಬಂದಿದ್ದೇನೆ. ನಾನು ಉಂಟಲ್ಲ ನಂದು ಕೊಲೀಗ್ಸ್ ಜೊತೆ ಹೋದದ್ದಾಯ್ತಾ, ಅವ್ರು ಹೇಳ್ತಿದ್ರು ಎಂತಕ್ಕೆ ಮೇಡಮ್ ಸೇಮ್ ಸೇಮ್ ತಗೊಳ್ತಿದ್ದೀರಾ ಅಂತ. ಸೊ ಇದಕ್ಕೆ 100, ಇದಕ್ಕೆ 100, ಕಲರ್ ಮಾತ್ರ ಡಿಫ್ರೆನ್ಸ್, ಮೆಟೀರಿಯಲ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎಲ್ಲ ಸೇಮ್ ಅಷ್ಟೇ. ಇನ್ನೊಂದು ಇದು ಒಂಥರ, ಇದು ಮೆಟೀರಿಯಲ್ ತುಂಬಾ ಚಂದ ಇದೆ ಆಯ್ತಾ. ಇದರಲ್ಲಿ ಒಂದು ಸೀಕ್ವೆನ್ಸ್ ವರ್ಕ್ ಇದೆ, ಅಲ್ಲಿ ಅಲ್ಲಿ ಒಂದು ನೋಡಿ ಈ ತರ ಟಿಕ್ಲಿ ಟಿಕ್ಲಿ ಉಂಟು. ನನಗೆ ಇದು ಮೆಟೀರಿಯಲ್ ಇಷ್ಟ ಆಯ್ತು ಅಂತ ತಗೊಂಡದ್ದು. ಅಷ್ಟೇ ಅಲ್ಲದೆ ಇದು ಕಲರ್ ತುಂಬಾ ರೇರ್. ಸೊ ಹಾಗಾಗಿ ಇದು ಕೂಡ 100 ರುಪೀಸಿಗೆ ಇತ್ತು. ಇದರಲ್ಲಿ 3 ಮೀಟರ್ ಇದೆ, ಅದಕ್ಕೆ ನನಗೆ 3 ಮೀಟರ್ ಇದೆ ಅಲ್ಲ, ಹಾಗಾಗಿ ನಾನು ತಗೊಂಡದ್ದು. ನೋಡಿ ಎಷ್ಟು ದೊಡ್ಡ ಉಂಟು, ಒಂಥರ ಸೀಕ್ವೆನ್ಸ್ ಸೀಕ್ವೆನ್ಸ್ ಇದೆ, ಶೈನಿಂಗ್ ಆಗ್ತದೆ ಹೀಗೆ. ಗೊತ್ತಿಲ್ಲ, ಇದು ನಾನು ಇದನ್ನೆಲ್ಲ ಡಿಸೈನ್ ಮಾಡಬೇಕು, ಒಂಥರ ಕುರ್ತಾ ಟೈಪ್ ಆಗಿರ್ಬೋದು, ಇಲ್ಲಾಂದ್ರೆ ಅಂಬ್ರೆಲಾ ತರ ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೋ ಹೌದು. ಆದ್ರೆ ಯಾವಾಗ ಇದು ಸ್ಟಿಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಸ್ಟಿಚ್ ಆದ ನಂತರ ಖಂಡಿತವಾಗಿಯೂ ನಿಮ್ಗೆ ತೋರ್ಸಕ್ಕಂತೂ ಮರೆಯಲ್ಲ ಅಷ್ಟೇ. ಇನ್ನು ಈ ತರ ಒಂದು ಮೆಟೀರಿಯಲ್, ಇದು ಕೂಡ ಮೀಟರ್ಗೆ 50 ರುಪೀಸ್. ಇದು ನಾನು 2.25 ಮೀಟರ್ ತಗೊಂಡಿದ್ದೇನೆ. ಎರಡು ಕಾಲಲ್ಲ, ಸಾರಿ, ಇದು ಲಾಸ್ಟ್ ಪೀಸ್ ಆಯ್ತಾ. ಸೊ 2.5 ಇತ್ತು, ಹಾಗಾಗಿ ಅವರು ಇದು ಫುಲ್ ತಗೊಳ್ಳಿ ಅಂತ ಹೇಳಿದ್ರು. ಅದಕ್ಕಾಗಿ ನೋಡಿ 2.5 ಮೀಟರ್ನ ತಗೊಂಡಿದ್ದೇನೆ. ನಿಮಗೆ ನೋಡಿ, ನಾನು ಕೆಲವರಿಗೆ ಅನಿಸುತ್ತೆ ಸುಳ್ಳು ಹೇಳ್ತೇನೆ ಅಂತ. ನೋಡಿ ಇದರಲ್ಲಿ ಬರೆದಿದ್ದಾರೆ ಅವರು 2.5 ಮೀಟರ್, ಮೀಟರಿಗೆ 50 ರುಪೀಸ್ ಅಂತ ಕೆಳಗೆ ಕೊಟ್ಟಿದ್ದಾರೆ. ಸೊ ಇದು 2.5 ಮೀಟರ್, ಇದಕ್ಕೆ ಮೀಟರಿಗೆ 50 ರುಪೀಸ್. ನನಗೆ ಎಷ್ಟಾಯ್ತು ಗೊತ್ತಾ? 2.5 ಮೀಟರ್ಗೆ 125 ರೂಪಾಯಿ. ಸರಿ ಆಯ್ತಾ? ಇನ್ನೊಂದು ಬಂದು ಇದು ಕೂಡ ಅಷ್ಟೇ, ಮೀಟರಿಗೆ 50 ರುಪೀಸ್. ಇದೆಲ್ಲ ಒಂಥರ ಬ್ರೊಕೇಟ್ ತರ ಇದೆ. ನಿಮ್ಗೆ ಸ್ಟ್ರೇಟ್ ಕುರ್ತಾ ಹೊಲಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಜೊತೆ ವೈಟ್ ಲೆಗ್ಗಿಂಗ್ ಆಗಿರ್ಬೋದು, ವೈಟ್ ಸ್ಟ್ರೇಟ್ ಪ್ಯಾಂಟ್ ಆಗಿರ್ಬೋದು, ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಸ್ಟ್ರೇಟ್ ಕುರ್ತಾ ಹೊಲಿಸ್ಬೇಕು ಅಂತ ಅನ್ಕೊಂಡಿದ್ದೇನೆ ನಾನು. ಮತ್ತೆ ಉಂಟಲ್ಲ, ಕುರ್ತಾ ಹೊಲಿಸಿದ್ರೆ ಸಿಂಪಲ್ ಹೊಲಿಸುದಿಲ್ಲ, ನಾನೆಲ್ಲದಕ್ಕೂ ಲೇಸ್ ಇಡ್ತೇನೆ. ಯಾಕೆಂದ್ರೆ ನಂಗೆ ತುಂಬಾ ಇಷ್ಟ ಲೇಸ್ ಎಲ್ಲ ಇಟ್ಟು ಸ್ಟಿಚ್ ಮಾಡುದಂತ. ಆದ್ರೆ ತುಂಬಾ ಡೆಕೋರೇಷನ್ ಎಲ್ಲ ಮಾಡುದಿಲ್ಲ ಮಾತ್ರ, ಸಿಂಪಲ್ ಆಗಿ. ಇದು ನಂಗೆ ತುಂಬಾ ಇಷ್ಟ ಆಯ್ತಾ. ಇದು ಓಣಂಗೆ ಅವರು ಹಾಕ್ತಾರಲ್ಲ ಈ ತರ ಸೀರೆ, ನಂಗೆ ತುಂಬಾ ಇಷ್ಟ. ಮಾತ್ರ ಇದರಲ್ಲಿ ಮೀಟರ್ ಇರ್ಲಿಲ್ಲ, ಎಂತ ಮಾಡುದು, ತಗೋಬೇಕಾ ಬೇಡವಾ ಅಂತ ಯೋಚನೆ ಮಾಡಿ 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 ನಾನು ತಗೊಂಡದ್ದು. ಇದರಲ್ಲಿ ಮಾತ್ರ ಇರೋದು 1.80 ಮೋಸ್ಟ್ಲಿ, 2 ಮೀಟರ್ ಬರ್ತಿಲ್ಲ, 1.80 ಉಂಟು. ಹಾ ಹೌದು, ಯಾಕೆಂದ್ರೆ ಅದ್ರಲ್ಲಿ ಬರೆದಿದ್ದಾರೆ ಅವರು 1.80 ಅಂತ. ಸೊ ಹಾಗೆ ಓಕೆ.
ಹೌದು, ಇಷ್ಟೇ ಇರುದು ನೋಡಿ. ಇಲ್ಲ, 2 ಮೀಟರ್ ಇದೆ. ಸೊ ಟಾಪ್ ಆಗುತ್ತೆ, ಆದ್ರೆ ನಂಗೆ ಇದು ಉಂಟಲ್ಲ ಲೈನ್, ನನಗೆ ಈ ತರ ಇಷ್ಟ ಇಲ್ಲ. ಸೊ ಹೀಗೆ ಬರಬೇಕು, ಆಗ ಲೆಂತ್ ಗಿಟ್ಟದಾಗ್ತದೆ. ಈಗ ಇದನ್ನ ಎಂತಾದ್ರೂ ಮಾಡಿ ಸ್ಟಿಚ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದ್ರೆ ಇದನ್ನ ನಾನು ಸ್ಟಿಚ್ ಮಾಡಿ ನಿಮ್ಗೆ ಅಂತೂ ತೋರಿಸೋದಂತೂ ಪಕ್ಕ. ಅದಕ್ಕೆ ನನ್ನ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಾಚ್ ಮಾಡಿ. ಯಾಕೆಂದ್ರೆ ನಾನು ಇದನ್ನ ಫ್ರಂಟ್ ಅಲ್ಲಿ ಅದು ಪೋಟ್ಲಿ ಬಟನ್ ತರ ಬರುತ್ತಲ್ಲ, ಬಟನ್ ಬಟನ್ ಬಂದು, ಸೊ ಆ ತರ ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಸಿಂಪಲ್ ಕುರ್ತಾ ಟಾಪ್, ಫ್ರಂಟ್ ಅಲ್ಲಿ ಈ ತರ ಪೋಟ್ಲಿ ಬಟನ್ ಬಂದು. ಆದ್ರೆ ನನ್ಗೆ ಇದು ಉಂಟಲ್ಲ, ಹೀಗೆ ಬೇಡ, ಈ ಲೈನ್ ಅಡ್ಡ ತರ ಬರೋದು ಬೇಡ, ನನ್ಗೆ ಈ ತರ ಉದ್ದ ಉದ್ದ ಬರಬೇಕು ಕೆಳಗೆ. ಇದನ್ನ ನಾನು ಈಗ ಅಂದ್ರೆ ಬೇಗ ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಸೊ ಇದನ್ನ ನಾನು ನಿಮ್ಗೆ ಸ್ಟಿಚ್ ಮಾಡಿದ ಕೂಡಲೇ ತೋರಿಸ್ತೇನೆ, ಸೊ ಮಿಸ್ ಮಾಡಬೇಡಿ. ಇದೆಂತ ಗೊತ್ತಾ, ಟೆಂಪಲಿಗೆಲ್ಲ ಹೋಗುವಾಗ ಹಾಕ್ಲಿಕ್ಕೆ ಒಳ್ಳೇದು, ಒಂಥರ ಕಲರ್ ಕೂಡ ತುಂಬಾ ಡೀಸೆಂಟ್ ಇದೆ, ಮತ್ತೆ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ಮತ್ತೆ ಇನ್ನೊಂದು, ನಾಡಿದ್ದು ನಮ್ಗೆ ಕೇರಳ ಇದು ಎಂತ ಓಣಂ ಇದು ಒಂದು ಪ್ರೋಗ್ರಾಮ್ ಕೂಡ ಉಂಟು, ನಮ್ಗೆ ಡ್ಯಾನ್ಸ್ ಉಂಟು. ಸೊ ಹೋಗುವಾಗ ಈ ತರದ್ ಹಾಕೊಂಡು ಹೋದ್ರೆ ಅಲ್ಲಿ ಹೋಗಿ ಸಾರಿ ಇಡ್ಬೋದಲ್ಲ, ಹಾಗೆ ಹಾಗೆ ಯೋಚನೆ ಮಾಡಿದ್ದೇನೆ. ಸೊ ನೆಕ್ಸ್ಟ್ ಒನ್ ಬಂದು ಇದು ಎಂತ ಗೊತ್ತಾ, ನಾನು ಮುಂದೆ ತೋರಿಸಿದ ವಿಡಿಯೋದಲ್ಲಿ ನಾನು ಈ ತರ ನಿಮ್ಗೆ ಪೀಸ್ನ ತೋರಿಸಿದ್ದೆ. ಪಿಂಕ್ ಮೆರೂನ್ ಕಲರ್ ಅದೇ, ಮೆರೂನ್ ಕಲರ್ ಅಲ್ಲಿ ತೋರಿಸಿದ್ದು. ನಾವು ಹೋಗುವಾಗ ನಮ್ಗೆ ಸಿಗ್ಲಿಲ್ಲ ಅಂತ ಹೇಳಿದಲ್ಲ, ಇದು ಅವರು ಅಲ್ಲಿ ಸೈಡ್ ಅಲ್ಲಿ ಇಟ್ಟಿದ್ರೆ ಆಯ್ತಾ, ಯಾಕೆಂದ್ರೆ ಇದಕ್ಕೆ 100 ರೂಪಾಯಿ ಅಲ್ಲ ಅಂತೆ, 200 ರೂಪಾಯಿ ಅಂತೆ. ಸೊ ಅದಕ್ಕೆ ನಾನು ಅವ್ರ ಹತ್ರ ಕೇಳಿದೆ, ಯಾಕೆ ನೀವು ಅದು ಸೈಡಲ್ಲಿ ತೆಗೆದಿಟ್ಟದಂತ. ಅದಕ್ಕೆ ಅವ್ರು ಹೇಳಿದ್ರು ಅದು ಅವರು ಮಿಸ್ಟೇಕ್ ಆಗಿ 100 ರೂಪಾಯಿಗೆ ಹಾಕಿದ್ರು. ಸೊ ಫಸ್ಟ್ ಕೊಟ್ಟವರಿಗೆಲ್ಲ 100 ರುಪೀಸಿಗೆ ಸೇಲ್ ಮಾಡಿದ್ದಾರೆ. ಬಟ್ ಇದು ಸೈಡಲ್ಲಿ ಇಟ್ಟಿದ್ರಲ್ಲ, ಮತ್ತೆ ನನಗೆ ತುಂಬಾ ಇಷ್ಟ ಆಗಿತ್ತು, ಯಾಕೆಂದ್ರೆ ಇದು ಫುಲ್ ಎಂಬ್ರಾಯ್ಡರಿಂಗ್ ವರ್ಕ್. ನೀವು ನೋಡಿ, ನಿಮ್ಗೆ ಇಷ್ಟು ದೊಡ್ಡ ಮೆಟೀರಿಯಲ್ ಅಂದ್ರೆ ಇದರಲ್ಲಿ 2.5 ಮೀಟರ್ ಇದೆ, 100 ರುಪೀಸಿಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ಇದರಲ್ಲಿ ಇನ್ನೊಂದು ಬ್ಲ್ಯಾಕ್ ಕಲರ್ ಇತ್ತು, ಅದು ಬ್ಲ್ಯಾಕ್ ಕಲರ್ ಇದು ಪ್ರಿಂಟ್ ಉಂಟಲ್ಲ, ಅಂದ್ರೆ ಇದು ಪ್ರಿಂಟ್ ಅಲ್ಲ, ಸಾರಿ ಎಂಬ್ರಾಯ್ಡರಿಂಗ್. ನೋಡಿ ಇದು ನಾನು ತೋರಿಸ್ತೇನೆ ನಿಮಗೆ. ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಬಂದಿತ್ತಲ್ಲ, ಅದು ಹೇಗಿತ್ತು ಗೊತ್ತಾ, ಅದ್ರದ್ದು ಇದು ಇಷ್ಟು ಕ್ರೀಮ್ ತರ ಇರ್ಲಿಲ್ಲ, ಸ್ವಲ್ಪ ಡಲ್ ಆದ ತರ ಇತ್ತು. ಅದಕ್ಕೆ ನಾನು ಬ್ಲ್ಯಾಕ್ ಬಿಟ್ಟು ಇದು ತಗೊಂಡದ್ದು. ಇದೊಂಥರ ಗ್ರೀನ್, ಅಂದ್ರೆ ಬಾಟಲ್ ಗ್ರೀನ್ ಅಲ್ಲ, ಒಂಥರ ಡಿಫ್ರೆಂಟ್ ಗ್ರೀನ್ ಉಂಟು, ಪಾಮಾಜಿ ಗ್ರೀನ್ ಬರ್ತದಲ್ಲ, ಅದರಲ್ಲಿ ಡಾರ್ಕ್ ಶೇಡ್ ಅಲ್ಲಿ ಇದೆ. ಸೊ ಹಾಗಾಗಿ ಇಷ್ಟ ಆಯ್ತು. ಇದು ಕೂಡ ನಾನು ಬೇಗ ಸ್ಟಿಚ್ ಮಾಡ್ತೇನೆ. ಇದನ್ನ ನಾನು ಅಂಬ್ರೆಲಾ ಸ್ಟಿಚ್ ಮಾಡ್ಬೇಕು ಅಂತ ಅನ್ಕೊಳ್ಳುದಾಯ್ತಾ, ಮತ್ತೆ ನಾನು ಸ್ವಲ್ಪ ದಪ್ಪ ಇದ್ದೇನಲ್ಲ, ಅದು ನನ್ಗೆ ಇನ್ನು ಸಹ ದಪ್ಪ ದಪ್ಪ ಕಾಣ್ತದೆ. ಹೇಳ್ತಾರೆ ನನ್ಗೆ ಅಂಬ್ರೆಲಾ ನೀವು ಹಾಕ್ಬಿಡಿ ಮೇಡಮ್, ಇನ್ನು ಸ್ವಲ್ಪ ದಪ್ಪ ಕಾಣ್ತೀರಾ ಅಂತ. ಅದಕ್ಕೆ ನಾನು ನಂಗೆ ಸ್ಟ್ರೇಟ್ ಕುರ್ತ ಇಷ್ಟ ಇಲ್ಲ, ಅಂಬ್ರೆಲಾ ಮಾತ್ರ ಇಷ್ಟ. ಅಂಬ್ರೆಲಾದಲ್ಲಿ ಆದ್ರೆ ಡಿಸೈನ್ ಮಾಡ್ಬೋದಲ್ಲ ಎಂತಾದ್ರು, ಅಂದ್ರೆ ತುಂಬಾ ಓವರ್ ಡಿಸೈನ್ ಎಲ್ಲ ಮಾಡುದಿಲ್ಲ ನಾನು, ಕಸ್ಟಮರ್ಗೆ ಮಾಡಿ ಕೊಡ್ತೇನೆ, ಅಂದ್ರೆ ಅವರಿಗೆ ಇಷ್ಟ ಇರ್ತದಲ್ಲ, ನನ್ಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಮಾಡುದಿಲ್ಲ. ಸೊ ಅಷ್ಟೇ. ಇನ್ನೊಂದಿದು, ಇದು ಚಮ್ಕಿಲಿ ಚಮ್ಕಿಲಿ ತರ ಉಂಟು, ಆದ್ರೆ ಒಂದಿರ್ಲಿ ಅಂತ ಎಂತ ಗೊತ್ತಾ, ನಾನು ಈ ತರ ಎಲ್ಲ ಹಾಕುದಿಲ್ಲ. ಈ ತರ ಜಿಗಿ ಜಿಗಿ ಎಲ್ಲ ಇರ್ತದಲ್ಲ, ಅದು ನಾನು ಹಾಕುದಿಲ್ಲ, ಕಮ್ಮಿ ಹಾಕುದು. ಆದ್ರೆ ಇದೊಂದು ಇರ್ಲಿ ಅಂತ ತಗೊಂಡದಷ್ಟೇ. ಇದಕ್ಕೆ ಇದ್ರಲ್ಲಿ ಇಷ್ಟೇ ಇದ್ದದ್ದು ಪೀಸ್ 100 ರುಪೀಸಿಗೆ ಸೇಲ್ ಮಾಡ್ತಿದ್ರಲ್ಲ, ಆಗ ಆಯ್ತು ಬ್ಲೌಸ್ ಸ್ಟಿಚ್ ಮಾಡುವ, ಇಲ್ಲದ್ರೆ ಏನಾದ್ರು ಟಾಪ್ ಏನಾದ್ರು ಮಾಡುವ ಅಂತ ಅನ್ಕೊಂಡದ್ದು. ಆದ್ರೆ ಈಗ ತಂದ ನಂತರ ಟಾಪ್ ಬೇಡ, ಅಲ್ಲ ಸಾರಿ, ತಂದ ನಂತರ ಬ್ಲೌಸ್ ಬೇಡ, ಟಾಪ್ ಸ್ಟಿಚ್ ಮಾಡೋಣ. ಬ್ಯಾಕಿಗೆ ಬೇಕಿದ್ರೆ ಪ್ಲೇನ್ ಇದ್ರಲ್ಲಿ ಮೆಟೀರಿಯಲ್ ಸಪ್ರೇಟ್ ತಗೊಂಡು ಸ್ಟಿಚ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಯಾಕೆಂದ್ರೆ ಎಲ್ಲಿಗಾದ್ರೂ ಒಂದು ಸಣ್ಣ ಫಂಕ್ಷನಿಗೆ ಹೋಗುವಾಗ ಇರ್ಲಿ ಸ್ವಲ್ಪ ಚಿಮಿ ಚಿಮಿ ಚಿಮಿ. ಸೊ ಅಷ್ಟೇ. ನೋಡಿ, ನೀವು ನೋಡಿ, ಇದು ನೋಡಿ, ಜಸ್ಟ್ ಹತ್ತಿರದಿಂದ ತೋರಿಸ್ತೇನೆ ನಾವು. ನೋಡಿ, ಚಮಕಿಲಿ ಚಮಕಿಲಿ ಉಂಟು. ನೈಟಿಗೆಲ್ಲ ಹೋಗುವಾಗ ಎಲ್ಲ ಮೀಚರ್ ಹಾಕಿದಾಗ ಕಾಣ್ತದೆ, ಜಿಗ್ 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 ಜಿಗ್. ನೋಡಿ ಅಷ್ಟೇ. ಸೊ ನೋಡಿ, ಇಷ್ಟೆಲ್ಲ ಮೆಟೀರಿಯಲ್ಗಳನ್ನ ತಂದಿದ್ದೇನೆ. ನಂಗೆ ಲಾಸ್ಟ್ ವಿಡಿಯೋದಲ್ಲಿ ಸಹ ಒಂದು ಯಾರು ನನ್ಗೆ ಕಮೆಂಟ್ ಹಾಕಿದ್ರು ಒಬ್ರು, ಅವ್ರು ಹೇಳಿದ್ರು ಮೇಡಮ್ ಹಾಗೆ ನೀವು ಸ್ಟಿಚ್ ಮಾಡಿ ಆದ ನಂತರ ಎಲ್ಲ ತೋರಿಸಿ ಅಂತ. ಸೊ ನನ್ಗೆ ಈಗ ಸದ್ಯಕ್ಕೆ ಸ್ಟಿಚ್ ಮಾಡ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ನಮ್ಗೆ ಕ್ಲೈಂಟ್ ಇದೆಲ್ಲ ಇರ್ತದಲ್ಲ ಆರ್ಡರ್ಸ್, ಅದು ಆರ್ಡರ್ ಸ್ವಲ್ಪ ಕಡಿಮೆ ಇರುವಾಗ ಸ್ಟಿಚ್ ಮಾಡ್ಬೋದು. ಮತ್ತೆ ಎಂತ ಗೊತ್ತಾ, ಡಿಸೈನ್ ನನ್ಗೆ ಹೇಗೆ ಬೇಕು ಅದನ್ನ ನಾನೇ ಸ್ಟಿಚ್ ಮಾಡಿದ್ರೆ ನಂಗೆ ಸರಿ ಆಗ್ತದೆ. ಸೊ ಅದಕ್ಕೆ ಮತ್ತೆ ನನ್ಗೆ ಸ್ಟಿಚಿಂಗ್ ಗೊತ್ತಿದ್ದು ಹೊರಗಡೆ ನಾನು ಸ್ಟಿಚ್ ಮಾಡ್ಲಿಕ್ಕೆ ಕೊಡುದಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ಲ, ಯಾಕೆ ನಾನು ಕಲ್ತಿದ್ದೇನಲ್ಲ. ಸೊ ಹಾಗಾಗಿ ನಾನೇ ಸ್ಟಿಚ್ ಮಾಡಿ, ಮತ್ತೆ ವಿಡಿಯೋ ಸ್ವಲ್ಪ ಲೇಟ್ ಆಗಿ ಬರ್ಬೋದು ಅಷ್ಟೇ, ನೀವು ಕಾಯ್ಬೇಕು ಅಷ್ಟೇ. ಕಾಯುದಲ್ಲ, ನೀವು ಸಬ್ಸ್ಕ್ರೈಬ್ ಮಾಡಿ, ಆಗ ನಿಮ್ಗೆ ಬರ್ತದೆ ನೋಟಿಫಿಕೇಶನ್. ನಾನು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ, ನಿಮ್ಗೆ ಸಡನ್ ಆಗಿ ಓಪನ್ ಮಾಡಿ ನೋಡ್ಬೋದು ಅಷ್ಟೇ. ಮತ್ತೆ ಬೇರೆ ಎಂತ ಸಹ ಇಲ್ಲ. ನೋಡಿ, ಇಷ್ಟೆಲ್ಲ ಮೆಟೀರಿಯಲ್ಗಳನ್ನು ತಂದಿದ್ದೇನೆ, ಮೊನ್ನೆ ಇಷ್ಟು ತಂದಿದ್ದೇನೆ. ನಾನುಂಟಲ್ಲ, ಇನ್ನೊಂದು ವಿಷಯ ಹೇಳ್ಬೇಕು ನಿಮ್ಗೆ. ನಾನು ಈ ತರ ಮೆಟೀರಿಯಲ್ ಎಲ್ಲ ಇಟ್ಕೊಂಡು ಬಂದ್ರೆ ನನ್ನ ಅಮ್ಮನಿಗೆ ತೋರಿಸುವುದೇ ಇಲ್ಲ. ನಾನು ವಿಡಿಯೋ ಮಾಡಿದಾಗ ಅವ್ರು ನೋಡಿ ನಂಗೆ ಕೇಳ್ತಾರೆ, ಇದನ್ನೆಲ್ಲ ಯಾವಾಗ ಹಾಕ್ಲಿಕ್ಕೆ ಅಂತ ನೀನು. ಸೊ ಇದು ನನ್ನ ಸೆಕೆಂಡ್ ವಿಡಿಯೋ. ಮೊನ್ನೆ ಹೇಳಿದ್ದಾರೆ ನಂಗೆ ಇಷ್ಟು ತಂದಿದೆಯಲ್ಲ ಯಾವಾಗ ಸ್ಟಿಚ್ ಮಾಡಿ ಹಾಕ್ಲಿಕ್ಕೆ ಅಂತ. ಈಗ ಇದನ್ನು ನೋಡಿದ್ರೆ ನಾಳೆ ಪುನಃ ಕೇಳ್ತಾರೆ, ಇನ್ನು ಇಷ್ಟು ತಂದಿದೆಯಲ್ಲ ಯಾವಾಗ ಹಾಕ್ಲಿಕ್ಕೆ ಅಂತ. ಸೊ ಗೊತ್ತಿಲ್ಲ, ನಾನು ಅಂದ್ರೆ ಫ್ಯಾಷನ್ ಡಿಸೈನರ್ ನಾನೇ ಆಗಿರೋದ್ರಿಂದ ನನ್ನ ಡ್ರೆಸ್ನ ಯಾವ ಯಾವ ತರ ಡಿಸೈನ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ. ಸೊ ಇದು ಕಡಿಮೆಯಲ್ಲಿ ಸಿಕ್ಕಿತು ಅಂತ ತಂದಿದ್ದು ಅಷ್ಟೇ. ಸೊ ಏನಾದ್ರೂ ಡಿಸೈನ್ ಮಾಡೋದಿದ್ರೆ ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಅದನ್ನ ನಿಮ್ಗಳಿಗೆ ತೋರಿಸುವ ಅನ್ನೋದಕ್ಕೋಸ್ಕರ ಮಾತ್ರ ಬೈ ಮಾಡಿದ್ದು ಅಷ್ಟೇ. ಅಲ್ಲದೆ ನಂಗೆ ಇಷ್ಟ ಸಹ ಆಯ್ತು ಅಷ್ಟೇ. ಸೊ ನನ್ನ ಈ ವಿಡಿಯೋನ ನೀವು ಎಲ್ಲಿ ಕೂಡ ಸ್ಕಿಪ್ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೇನೆ. Thank you so much ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದಕ್ಕೆ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ನೀವು ಇನ್ನಷ್ಟು ನನ್ನನ್ನು ಸಪೋರ್ಟ್ ಮಾಡಿ, ನಾನು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ನನ್ನ ವ್ಲಾಗ್ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋನ ಕೂಡ ನೋಡಿ ಅಷ್ಟೇ. ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಹೇಳಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಅಷ್ಟೇ. ಇನ್ನು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.